ಗಿರಿಯೊಂದಾಳು ನೇಜಿಗೊರ ಬರಡುಗೆ. ಗಿರಿಜೆ ಮಗಳ ಗಿರಿಯೊಂದಾಳು ನೇಜಿಗೊರ ಬರಡುಗೆ.
ಜೋರು.
ಬರ್ಪಳಪ್ಪ ಬರ್ಪಳು ಸೀರೆ ಬೆನಿ ತುತ್ತುವಳು. ಗಿರಿಜೆ ಮಗಳ ಗಿರಿಯೊಂದಾಳು ನೇಜಿಗೊರ ಬರಡುಗೆ. ಬರ್ಪಳಪ್ಪ ಬರ್ಪಳು ರವಕ್ಕೆ ಬೆನಿ ಪಡನಳು. ಗಿರಿಜೆ ಮಗಳ ಗಿರಿಯೊಂದಾಳು ನೇಜಿಗೊರ ಬರಡುಗೆ.
ಗಿರ್ಜ ಮಗಳು ಗಿರಿಯಂತಾಲ ನೇಜಿಗೊರ್ರ ಬರೋಟಿಗೆ ಅಂಡ ಬಾರಿ ಪಾಶದ ಗಿರಿಜ ಮಗಳ ಅಂದ್ ಬೂರಾಕಲ್ಲ ದಯಗಂದ ಮಂಡ ಆರು ಪನ್ಪೇರು ನೆಕ್ಲೆಸ್ ಮಾಡೊಂದುಲ್ಲಲು ನೇಜಿಗೆ ಬನ್ನಾಗ ಅಂದ ಸಾಧ್ಯನೇ ಜಿತುಲೆ ಎಂದು ಬಾರಿ ಸೋಕು ಶಿಶಿಲಾಡು ಶಿಶಿಲಾದ ಕಂಡೋಡುಲ್ಲ ಎಂಕಲು ಮುಲ್ಪ ಸಂಜೀವಿನಿ ದಕ್ಲು ಮಾತೆರ್ಲ ಇರ್ತಕ ಏರ್ ಮಾತ ಉಲ್ಲೇರ್ತಕ ಮಾತೆರ್ಲ ನೇಜಿ ನಡ್ರ ಬೈದೇರು. ಕೆಲವು ದಕ್ಲೆ ನೇಜಿ ನಡಪುನ ಗೊತ್ತುಜಿ ಮುಲ್ಪ ಇಪ್ಪುನಕ್ಲೆಗ್ಲ ಕೆಲವು ದಕ್ಲೆ ನೇಜಿ ನಡಪುನ ಗೊತ್ತು, ಕೆಲವು ದಕ್ಲೆ ಕಲ್ತೊಂದುಲ್ಲೇರು, ಕೆಲವು ದಕ್ಲೆ ಕಲ್ತದು ದುಂಬು ಮಲ್ತಿನಂಚಿತ್ನ ಸೇವೆ ಆತನ ದುಂಬು ಮಲ್ತಿನಂಚಿತ್ನ ಮಾನ್ ಕಾರ್ಯ ನೆನಪು ಮಲ್ತೊಂದುಲ್ಲೇರು. ಎಂಕಲ್ ನಡುಂದಾಂಡ ನಮ್ಮ ತಿನ್ಪುನ ಅಂದ್ ಮನೋ ದುಂಬು ಇತ್ತಿನ ಪಾತೆರ ಇತ್ತೆ ರಪ್ಪ ಬೊಂಡ ಅಂಗಡಿ ಇರತನಿಗೆ ಜರಿಗು ನೆರಪುಂಡು ಅದೇ. ಹಾ ಬರ್ಪೆ ಬರ್ಪೆ ಉಂತುಲೆ ಆಲೆ ತುಕ ಅಲ್ಪರ್ದೆ ಸ್ಟಾರ್ಟ್ ಮಲ್ಪಕ ಎಂಚಾಕ ಬಂಗ ಆಪುಂಡು ಕೆಸರು ಆಪುಂಡು ಬಚ್ಚುಂಡು ಎಂಚ ಎಂಚ ತುಲೆ ಎಂದು. ನಮಸ್ಕಾರ ದಾಯ್ತು ಅನ್ನೀರು.
ದೊಂಬಾಪುಂಡು ಬಚ್ಚುಂಡು ಬೆಗರ್ ಬಿಚ್ಚುಂಡೆ ನೇಜಿ ನಡ್ನಾಗ ಎಂಕ್ಲೇಗ್ ಅಂಚಾತ ಎಂಕ್ಲೆ ಶಾಸಿತ ಉಂದು ಬೆಗರ್ ಬಿಚ್ಚು ನಾವು ದೊಂಬಾಪುನ ಲೆಕ್ಕ ಇಜ್ಜಿ ಅಂಚ ದಾಲ ಇಜ್ಜಿ.
ಹಾ ಹಾ ದಾಲಜಿ ಏತ್ ವರ್ಷ ನೇಜಿ ನಡ್ತಾರೆ ಇದು
ಏನೊಂಜಿ ಇರುವತ್ತೈದು ವರ್ಷ ಕಂಡ ಅಂತ ಇತ್ತೆ ತೋಟ ದೀತ.
ಐತೆ ಅಲೆ ಆ ಆ ಇರೇಗ ಬಚ್ಚಿದಂడి
ಆ ಮಗಕ್ ಮಗ ಮಗ ಎಂಕತ್ತು ಮಗಲಿಗೆ ಮರ್ಮ ಮಗಕ್ ಮರ್ಮಲೆಗ್ ಬಚ್ಚುಂಡು ಸೆರಿಪುಜಿ ಅಂಚ.
ತೆರಿ ಪೂಜಿ
ಹಾ ಅಂಚ ತೋಟ ದೀತನ
ಇರೇಗ ಬಂತೊಲ್ಲಿ ಆತ ಎಂಕ ಬಚ್ಚುಜಿಂದು.
ಅಂದ್ ಏನು ಆಯ್ತು ಅಲ್ಪ ತಿನ್ನೋಡತಿ.
ಹಾ ಓ ಇತ್ತೆ ನಿಕಲ್ ದುಂಬು ಬಾರಿ ಪದ ಅನ್ಪೆದರಿಗೆ ಓ ಪದ ಅನ್ಪುಣ ದುಂಬು
ಪದವನ್ಯಾರ ಎಂಕ್ಲೆ ಸೇರಿಪುಜಿ ಎಂಕ್ಲ ಪಂಡದು ಮಾತ್ರ ಗೊತ್ತು ಎಂಕ್ಲೆಗ್ ಎಂಕ್ಲೆ ಗೊತ್ತಿಜ್ಜವ ಅಂತ.
ಎಂಚಿನ ಮಂಡದು ಪನ್ನೇನು ಬಂಡದ ಆ ಎಂಚಿನ ಪುದರ್ ಎಂಜೇರ್ನ ದೇವಕ್ಕಿಂದು ಇತ್ತೆ ಈ ನೇಜಿಂದ ಬಂಡ ಏತ್ ಶ್ರೇಷ್ಠ
ಹಾ ಕೇಂಡು ಅದೇ ಹಾಕಿಂದು. ಹ್ಮ್ ಶ್ರೇಷ್ಠ ಅಂಡ ನಾವು ಬದುಕೊಡು ಅಂಟ ಅವು ಇತ್ತಂಡ ಮಾತ್ರ ಬದುಕರ ಸಾಧ್ಯ.
ಅತೆ
ಹಾ ನೇಜಿ ನಾಡ್ದು ಕಂಡ ಬಿತ್ತದು ಕೆಯ್ಯಿ ಆತ ಅರಿವಾರ ಅಂಟ ನಾವು ಬದುಕರ ಸಾಧ್ಯ ಇಟ್ಟಲ ಸಾಧ್ಯ ಇಜ್ಜಿ ಬೇತೆ.
ಇತ್ತೆ ಜವನರಿಗೆ ದಾಯ್ತ ಅನ್ಪರ್
ಜವನೇರೆಗ್ ಅವು ಏನ ಕೇಸರ ಬತ್ತುಂಡು ಒಂದು
ಆ ಕೇಸರ್ ಬತ್ತುಂಡು
ಅಂದು ಕಂಡೋ ಜತನ ಕೇಸರಿ ತನಿಗೆಲ್ಲ ಕಾರ್ ಕೇಸರ ಬತ್ತು ಜೈನ್ ಪಿರ ದೆಕ್ಕೊಡಿಜೋ ಎಂಕ್ಲೆ ಅಂಡ ಕೇರಿ ಇಜ್ಜಿ ಅಂಚ.
ಹಾ ಹಾ ಬಯ್ಯಾನಾಗ ಸೋಕುಡು ಉಂಡ್ರ ಪೂಜ ಅಪ್ಪ ಪನ್ಪುಜಾರ ಒಂದ ರೈಸ್ ಬೋರ್ಡ್ದಂಡ ರೈಸ್ ಬೋರ್ಡ್ದಂಡ ಆ ಇನ್ನು ಅನ್ಪುರ ಅಂದ್ ಪುರ ರೈಸ್ ಬೋರ್ಡ್ ಇಂಚ ಬೆಂದನ ಮಾತ್ರ ಆಪುನಂದು
ಹ್ಮ್ ಅಂದಾಪುಂಡು ಅಂದು ಅಗ್ಲವು ಅಂದ್ ಪಂಡನಕ್ಲು ಕೇನೋಡೆ.
ನಾನೇ ಕೆಂಜಿರು.
ಕೇಂಜೀರ್ ಅವು ಬೊಡ್ಚಿಂದೆ ಅನ್ಪುನ ಕಂಡ ಬೊಡ್ಚಿ ತೋಟೋನೆ ಅಂದು.
ಹಾ, ಏರೇ ಏತ ವರ್ಷ ದಿಂಜಿ ಮಲ್ತೊಂದಾರು?
ಎಂಕ್ ಇತ್ತೆ ಮೂಲು ಕಂಡ ಇಜ್ಜಿ, ಎಂಕಲ್ನ ಇಲ್ಲಲ್ ಪತ್ತು ಇರುವತ್ತೈದು ವರ್ಷ ದಿಂಚಿ ಇತ್ತುಂಡು.
ದುಂಬಿತ್ತು ಇತ್ತೆ ಇಂಚ ಪೂರ ಒಟ್ಟು ಮಲ್ಪನ ಖುಷಿ ಆಪುಂಡ?
ಆಪುಂಡು, ಖುಷಿ ಆಪುಂಡು.
ಖುಷಿ ಆಪುಂಡು. ಹಾ ಅಕ್ಕ,
ಫಸ್ಟ್ ಅನುಭವ.
ಆ ಈತ್ನೇಟ ನಡ್ತಿಜಾರೋಡ ಎಂಚ ಆಪುಂಡು?
ಹ. ಇಜ್ಜಿ, ನಡ್ ನಡ್ತಿಪ್ಪ ಶಾಲೆ ಪೋನಾಗ ಬಯ್ಯಾಗ ಬತ್ತದು ಒಂಜಿ ಸೂಡಿ ಮೇನಿ ನಡ್ದ ಅಭ್ಯಾಸ.
ಹಾ.
ಅಂಚ ಇನಿ ಖುಷಿ ಆಪುಂಡು ಮಾಂತೆರೊಟ್ಟು ಸೇರೊಂದು.
ಆತ ಸಾಂಗ್ ಪೂರ ಪಣೊಂದುಲ್ಲರು?
ಹ. ಅಂದು.
ಓ ಬಂಡಾರ ಇದು
ಯಾನ್ ಪಂಡಿಜಿ, ಪನ್ನೇನು ಪನ್ನೆ ಪಂಡೆ ಅಕ್ಲು ಪಂಡದ್ದು ಕೊರ್ನೆನ ಇಜ್ಜಿ.
ಇರೇ ಅವು ಗೊತ್ತುಜಾ? ಇರೇಗ ಗೊತ್ತಿಪ್ಪನ ಸಾಂಗು?
ಗೊತ್ತಿಜ್ಜಿ.
ಓಲಜ್ಜಿ ಭಜನೆ ಮಾತ್ರ.
ಭಜನೆ ಮಾತ್ರ ಗೊತ್ತಿಪ್ಪುನು.
ಅಕ್ಕ ನಮಸ್ಕಾರ.
ನಮಸ್ಕಾರ.
ಈರೊಂತೆ ಫೇಮಸ್ ಗೆ ಮೂಲು ಆ ವಿನೇಜಿಡ್ ಓಕೆ.
ಏರ್ ಬಣ್ಣ ಏರ್ ಬಣ್ಣ ಇದ್ಯಪ್ಪ ಫೇಮಸ್ ಇಂದಲ್ಲ ಇದ್ದಿ.
ಹಾ
ಅಂಚ ಇತ್ತೆ ನೇಜಿ ಒಳ್ಳೆ ಇದ್ಯತ ಎಂಕಲ ಬೈಲೆಲ್ಲ ನೇಜಿದ್ದಿ.
ಹಾ ಹಾ
ಅಂಚ ಅವರ ಮೂಲ ನಡ್ಕೊಂಡು ನಡದು ಬರ್ತಾರೆ. ಖುಷಿ ಆಪುಂಡು, ಬಾರಿ ಖುಷಿ.
ಎಂಚ ಆಪುಂಡು ಎಂಚ ಆಪುಂಡು? ಏತ್ ವರ್ಷದ ಬುಕ್ಕ?
ಇಂದಿತ್ತೆ ಸುರು ಸುಮಾರು ವರ್ಷ ಹೊರ್ತು.
ಸುಮಾರು ವರ್ಷದ ಸುರು. ಏತ್ ವರ್ಷದ ಬುಕ್ಕ ನಡಪುನೆ
ಇತ್ತೆ ಒಂಜಿ ಪತ್ತು ವರ್ಷನೇ ಅವು.
ಅಂದ?
ಹಾ, ನೆನಪು ಬಾರಿ ಖುಷಿ, ಬಾರಿ ಖುಷಿ.
ಎಂಚ ಆಪುಂಡು ನೆನಪು? ಬಾರಿ ಖುಷಿ. ಎಂಚ ಅಲ್ಲಿ ಜವನಿಯರ್ ಬರಗೆಲ್ಲವು
ತೊಂದರೆ ಇದ್ದಿ ಕೆಲವು ಗೊತ್ತಿದ್ದಿಲ್ಲ ಎಂಕಲಿಡ ಕಲ್ತೊಂದು ನಡ್ಪೇರು.
ನಡ್ಪೇರು ಕಾಲ್ ತೊಂದರೆ ಅಜ್ಜಿ.
ಹಾ ನಡ್ಪೇರು. ಹಾ ತೊಂದರೆ ಇದ್ದಿ.
ಅದೇ ಓ ಓ ಪದ ಓ ಪದ
ಹಾ ಪದ ಎಂಕಲ ಪಣ್ಪುಜ ಪಂಡ್ರದ್ ಕೊರ್ನಾಗ್ಲೇನೆ ಎಂಕಲ ಪನ್ಪುಣೆ ಅಂಚ.
ಏರ್ ಬಣ್ಣ ನೀರ್ ಪರಿಗೆ.
ಏರ್ ಬಣ್ಣ ಈರೇಗಂಚ ಗೊತ್ತು.
ಹಾ ನಮಸ್ಕಾರ.
ನಮಸ್ಕಾರ.
ದಾದ ಹೋದರೆ ಎಂಚ ಆಪುಂಡು?
ಮೀನಾಕ್ಷಿ. ದೊಡ್ಡ ತೊಂದರೆ ಇಜ್ಜಿ.
ಹಾ
ಎಂಕ್ ಫಸ್ಟ್ ಅನುಭವ ಏನು ಪುಟ್ಟು ನಡೆದು ಕೈ ನಡ್ತನೆ ನೇಜಿ ಪತ್ತನೇ ಸುರು.
ಇಂದು ಸುರು ಎಂಚ ಸುರು ಪತ್ನ ಎಂಚ ಆಪುಂಡು?
ಹಾ ಅಂದ್ ಖುಷಿ ಆಂಡ್ ಸುರುಕು ರಗ್ಲೆಡ ಕಲ್ತುದು ನಡಿಯೆ ತೊಂದರೆ ಇಜ್ಜಿ.
ಹಾ ತೊಂದರೆ ಇಜ್ಜಿ ಅಲ್ಲಿ ನೆರ್ಜೆರ್.
ಇಜ್ಜಿ ಇಜ್ಜಿ.
ನಮಸ್ಕಾರ. ಇರೇಗ ಆವಂದ ಯಾನ್ ಬಿಡೋಡೆ. ಎಂಚ ಬುದಾರ ಎಂಚ?
ಸುಂದರಿ.
ಹಾ ದಾನೆಗೆ ಬೊಕ್ಕ ವಿಶೇಷ ದಾಯ್ತ ಅಮ್ಮನೆ
ಸುಂದರಿ.
ಆರೆ ಆರೆಗ್ ಕಂಡುಂಡು.
ಮಲ್ಪುಂದಾದ ಹಿರೇ ಕಂಡಂಡ ಇತ್ತೆ ನಿಗಲ್ ಪ್ರತಿ ವರ್ಷ ಮನ್ಪುವರ?
ಕಂಡುಂಡು. ಮಲ್ಪುವ.
ಏತೇತ?
ಒಂಜಿ ನಾಲ್ ಸೇರು ಒಂಜಿ ಕಂಡ.
ಒಂಜಿ ಕಂಡ ಇಪ್ಪುನೆ.
ಹ್ಞೂ.
ಇತ್ತೆ ದುಂಬುದ ಲೆಕ್ಕ ಕಂಡ ಇಜ್ಜಿ ಮಾತ ತೋಟ ದಿತ್ತೀರ ದಾಯ್ತ ಅನ್ಪರ್?
ಒಂಜಿ ಕಂಡಾಲ ಬೋಡುಂದು ಒಂದು.
ಇರ್ ದಿವೊಂದನ.
ಹ್ಞೂ.
ಆ ಇತ್ತೆ ಇತ್ತೆ ಮುಕುಲು ಮಾತೆರ್ ನೊಟ್ಟು ಕೊಂಜಿ ನಡ್ನಗ ಎಂಚ ಖುಷಿ ಆಪುಂಡ?
ಮರ ಪೂರ ಖುಷಿ ಆಪುಂಡು. ಎಂಕ್ಲು ಒಟ್ಟು ಸೇರ್ದು ಬೆನ್ನಿ ಪೋಪ ನೇಜಿಗ್.
ಆ ಓ ಓ ನಿಕುಲು ದುಂಬು ಪಣೊಂದಿತ್ತಿನ ಪದವು
ಪಾತೊತ್ತ ಮಂದ ಇತ್ತೆ ಇಜ್ಜಿ.
ಇಜ್ಜ ಆ ಗಮ್ಮತ್ ಇಜ್ಜ?
ಹ್ಞೂ.
ದುಂಬಿತೆ ಬೊಲ್ಪುಗು ನಮ್ಮ ನೇಜಿ ನಟ್ರ ಬನ್ನಾಗ ಅಡ್ಡೆ ಪೂರ ಬಾರಿ ಸೋಕ್ ಮನ್ಪೆದರಿಗೆ
ದುಂಬು ಮಲ್ಪುವೆರ್ ಇತ್ತೆ ಅಡ್ಡೆ.
ದಾಯ್ತ ಅನ್ಪೆದಾರ ದುಂಬು
ದುಂಬು ಪೆಲಕಾಯಿ ಅಡ್ಡಿನು.
ಪೆಲಕಾಯಿ
ಪೆಲಕಾಯಿ ಅಡ್ಡೆ ಒಂದು ಮಲ್ಪುವೆರ್.
ಬೊಕ್ಕ ಪುಂಡಿ.
ಪುಂಡಿ ಇಡ್ಲಿ. ಹ್ಞೂ.
ಆ ಇಡ್ಲಿ. ಆ ನಮಸ್ಕಾರ.
ನಮಸ್ತೆ.
ಫಸ್ಟಾ?
ಫಸ್ಟ್.
ಅತ್ತೆ ದಾಯ್ತು ಒಂದು ಕಂಡನ
ಕಣ್ ತೂದು ಗೊತ್ತುಂಟು.
ಅಕ್ಕಿ ಹೇಗಾಗುವುದು?
ನೇಜಿ ನಟ್ಟು ಬೆಳೆದು ದೊಡ್ಡದಾಗಿ ಕೇಯಿ ಹಾಗೆ ಆಮೇಲೆ ಅದನ್ನು ಕ ಎಂತ ಕೊಯ್ದು ಆಮೇಲೆ ಬಡ್ದು ನಂಗೆ ಗೊತ್ತುಂಟು.
ಹಾ ಹಾ ಮಸ್ತ್ ಜನ ಜೋಕ್ಲೆ ಗೊತ್ತುಜ್ಜಿ ಗೊತ್ತುಂಡೆ ನೀರೇ ಗೊತ್ತುಂಡು, ಮಸ್ತ್ ಜನ ಜೋಕ್ಲೆ ಗೊತ್ತುಂಡ
ಆಂಡ ಇಂಚ ಮಂತ್ ಇತ್ತೆದಾಗ್ಲೇ ಗೊತ್ತುಪ್ಪಂದು ದಾಲ.
ಗೊತ್ತಪ್ಪ ಅಂದತೆ. ಒಂದು ಫಸ್ಟ್ ಪೂರ ಪಂಡದು ಬರ್ಪೇರ ಸೋಕು ಏರ್ ಪಂಡದೋರ್ಪು ನೀರಿಗೆ
ಒಂದು ಫಸ್ಟ್ ಇಂಕ್ ಆ ಶೋಕು ಪಂಡುದು ಉಪ್ಪೇರು ಮಾತೆಲ್ಲ ಪಂಡುದು ಅಗಲ್ ತೂದು ಏನು ಕಲ್ತೆ ಇತ್ತೆ.
ಕಲ್ತಾರ. ನಮಸ್ಕಾರ.
ನಮಸ್ತೆ.
ನನಗೆ ಏತ್ ವರ್ಷದ ಅನುಭವ ಈ ಕಂಡೋಡು?
ಎಡ್ಡೆ. ಎಂಕ್ಲು ಎಂಕ್ಲು ಪುಟ್ಟನ ಹಿಡ್ದಿಂಚಿ ಈತ್ ವರ್ಷ ಐವ ಐವತ್ತ ಮೂಜಿ ವರ್ಷ ಆಂಡ್. ಐವತ್ತ ಮೂಜಿ ವರ್ಷ ಕಂಡದಲ್ಪನೆ ಪುಟ್ಟುದು ಕಂಡದಲ್ಪನೆ ಉಲ್ಲ ಇತ್ತೆಲ.
ಉಲ್ಲ ಇತ್ತೆ ಕಂಡ ಪೂರ ತೋಟ ಆತನಿಗೆ
ಹ್ಮ್. ತೋಟ ಎಂಕ್ಲೆಗ್ ಎಂಕ್ಲೆ ಬೋಡ್ನಾತ್ ಕಂಡ ಉಂಡು.
ಓಲು ಇಲ್ಲ ಅದು ಅವು ಒಂಜಿ ಎಂಚ ಆಪುಂಡು ಇತ್ತೆ ವರ್ಷಡ್ ಒಂಜಿ?
ಎಂಕ್ಲೆನ ಇಲ್ಲ ಮುಲ್ಪ. ಹ್ಮ್. ಎಂಕ್ಲೆಗ್ ವರ್ಷೊಡ್ದು ಒಂಜಿ ವರ್ಷೊಗು ಎಂಕ್ಲೆ ಅಂಗಡಿ ಹಿಡ್ದು ಕೊಂಡ್ರಂದೆ ಒಣಸುಗು ಯಾರುಂಡು ನೇಜಿ ನಡ್ದು ಕೈ ಎಂಕ್ಲೆ ಮನ್ಪುವ.
ಹಾ
ಎಂಕ್ಲು ಮಾಂತ ಒಂತೆ ಜನ ಸೇರ್ದು ಒರಿಯನ ಇಲ್ಲಡೆ ಒರಿ ಪೋದು ಎಂಕ್ಲು ಪಗರ ಪಗರ ಮಂತೊಂದು ಎಂಕ್ಲು ನೇಜಿ ಎಂಕ್ಲು ಸುಮಾರು ವರ್ಷದಿಂಚಿ ಮಂತೊಂದುಲ್ಲ.
ಹಾ ಹಾ
ಎಂಕ್ಲೆಗ್ ಎಂಕ್ಲೆನ ಒಣಸುಗು ಎಂಕ್ಲೆಗ್ ಯಾರುಂಡು ಅಂಗಡಿ ಹಿಡ್ದು ಕೊಂಡ್ರೊಂದು ಇಜ್ಜಿ.
ಓಕೆ. ನಮಸ್ತೆ, ಎಂತ ಹೆಸರು?
ನಮಸ್ತೆ ನಮಸ್ತೆ. ಯಶೋಧ
ಒಂತ್ಲೆ ಎಂತ ಹೆಸರು?
ಯಶೋಧ ಟೀಚರ್ ಅಂಗನವಾಡಿ.
ಅಂಗನವಾಡಿ ಟೀಚರಾ? ಈಗ ಹೇಗೆ ಫುಡ್ ಕೊಡೋದು ಒಳ್ಳೆ ಆಗ್ತದೆ, ಇದು ಒಳ್ಳೆ ಆಗ್ತದ?
ಫುಡ್ಡು ಕೊಡಬೇಕಾದ್ರೆ ಇದು ಬೇಕಲ್ಲ, ಇದು ಇದ್ರೆ ಮಾತ್ರ ನಾವು ಮಕ್ಕಳಿಗೆ ಫುಡ್ಡು ಕೊಡಲಿಕ್ಕೆ ಸಾಧ್ಯ ಅಷ್ಟೇ.
ಹಾ ಈಗ ಹೇಗಾಗ್ತಾ ಉಂಟು? ಯಾರೆಲ್ಲ ಒಳ್ಳೆ ಹೇಳ್ಕೊಡ್ತಾ ಇದ್ದಾರಾ?
ನಾವು ಶ್ರೀಶಕ್ತಿ ಅವರು, ಸಂಜೀವಿನಿಯವರು ಮತ್ತೆಲ್ಲ ಇಲ್ಲಿಯ ಹತ್ರದವರೆಲ್ಲ ಸೇರಿ ಒಟ್ಟಿಗೆ ಸೇರಿ ಈಗ ಮಾಡ್ತಾ ಇರೋದು ನೇಜಿ ನಾಟಿ.
ಹಾ ಮಾಡ್ತಿರೋದು. ಎಷ್ಟು ಖುಷಿ ಆಗ್ತದೆ?
ತುಂಬ ಖುಷಿ ಆಗ್ತಾ ಉಂಟು ಸರ್.
ಹೌದಾ?
ಹಾಂ, ಈ ದಿನ ನಾವು ಮರೀಲಿಕ್ಕಿಲ್ಲ, ಅಷ್ಟು ಖುಷಿ ಆಗ್ತದೆ ಇವತ್ತು.
ಅಷ್ಟು ಖುಷಿ ಆಗ್ತಾ ಉಂಟು. ಎಷ್ಟು ಜನ ಇದ್ದೀರಿ?
ಹೌದು, ಇವತ್ತು ಇಪ್ಪತ್ತು ಜನ ಇದ್ದೇವೆ ಸರ್.
ಇಪ್ಪತ್ತು ಜನಕ್ಕಿಂತ ಜಾಸ್ತಿ ಇದ್ದೀರಿ.
ಹೌದು.
ಹಾ ಹಾಂ
ಮಾತಾಡಲೆ ಮಾತಾಡಲೆ ಆಶಾ ಕಾರ್ಯಕರ್ತೆ.
ಬಲೆ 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 ಹಾಂ ಬಲೆ ಪುಣ್ಯ. ನಮಸ್ಕಾರ, ಏನು ಹೆಸರು?
ಸರ್ ನಮಸ್ತೆ ಸರ್. ನಾನು ನಾನು ಗಿರಿಜಾ ಕೆದಿಲ ಅಂತ, ನಾ ಸೃಷ್ಟಿ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷರು ಇಲ್ಲಿ.
ಹಾಂ ಓಕೆ.
ಹಾಗೆ ಒಂದು ಇಲ್ಲಿ ಗದ್ದೆ ಹಡಿಲು ಹಾಗೆ ಉಂಟು ಅಂತ ಹೇಳಿದರು ಅವರು.
ಹ್ಞೂ
ಇನ್ನೊಂದು ಬೆಳೆ ತೆಗೆಯುವವರು, ಈಗ ಮಳೆಗಾಲ ಆಟಿಯಲ್ಲಿ ಬೇಡ ಅಂತ.
ಹ್ಞೂ
ಹಾಗೆ ನಮಗೆ ಒಂದು ಉಚಿತವಾಗಿ ಒಂದು ಇದು ಪಜೆ ಪಜೆ ನೇಜಿ ಸಿಕ್ಕಿತು, ಚಾಪೆ ನೇಜಿ.
ಹಾಂ ಹಾಂ
ಹಾಗೆ ಇವರು ಹೀಗೆ ಬಿಟ್ಟಿದ್ದಾರಲ್ಲ, ಕೇಳುವಾಗ ಮಾಡಿಕೊಳ್ಬೋದು ಮಾಡಿ ಅಂತ.
ಹ್ಞೂ
ಹಾಗೆ ನಾವೊಂದು ಸಂಜೀವಿನಿ ಮತ್ತು ಸ್ತ್ರೀಶಕ್ತಿ ಒಕ್ಕೂಟದವರೆಲ್ಲ ಸೇರಿಕೊಂಡು ನಾವು ಹೊರಟದ್ದು. ಆಗ ನಮಗೆ ಇಲ್ಲಿ ಆ ಸ್ಥಳೀಯ ಮಹಿಳೆಯರು ಸಹ ನಮಗೆ, ನಾವೆಲ್ಲ ಸಿಟಿಯವರು, ನಮ್ಗೆ ಅಷ್ಟು ಗೊತ್ತಿಲ್ಲ. ಸ್ಥಳೀಯ ಮಹಿಳೆ ಮಹಿಳೆಯರು ಸಹ ನಮಗೆ ಸ್ವಲ್ಪ ಉತ್ತೇಜನ ಕೊಟ್ಟರು. ಹಾಗೆ ನಾವೆಲ್ಲ ಸೇರ್ಕೊಂಡು ಮಾಡ್ತೇವೆ. ಬಹಳ ಖುಷಿ ಆಗ್ತದೆ ಫಸ್ಟ್ ಸರ್, ನಮ್ಗೆ ಗೊತ್ತೇ ಇಲ್ಲ ಗದ್ದೆ ಎಲ್ಲ.
ನೀವು ಫಸ್ಟ್ ಮಾಡ್ತೀರ? ಗೊತ್ತೇ ಇಲ್ಲ, ಗೊತ್ತಿಲ್ಲ.
ಹಾಂ, ಗೊತ್ತೇ ಇಲ್ಲ ಸರ್. ಹಾಂ, ನಾನು ಮಂಗಳೂರಿನವಳು.
ಎಲ್ಲಿ ಅವರು ನೀವು ಆ್ಯಕ್ಚುಲಿ? ಮಂಗಳೂರಿನವರು.
ಹಾಂ,
ಈಗ ಹೇಗಾಗ್ತಾ ಉಂಟು ಕೆಸರೆಲ್ಲ?
ಖುಷಿ ಸರ್. ಅಲ್ಲ, ಅಲ್ಲಿ ನೋಡಿದ್ದು ಗೊತ್ತು, ಹೀಗೆ ಇಳ್ದೆಲ್ಲ ಗೊತ್ತಿಲ್ಲ.
ಇಳ್ದೆಲ್ಲ ಗೊತ್ತಿಲ್ಲ, ಮಾ ಇಳ್ದು ನೆಟ್ಟದೆಲ್ಲ ಇಲ್ಲ.
ಹೌದು ಸರ್. ಹಾಂ, ಇಲ್ಲ ಇಲ್ಲ ಸರ್.
ಹಾಂ ಅಕ್ಕ ಎಂಚ ಮುಗುಲ್ ಸಿಟಿ ತಕ್ಲು ಎಂಚ?
ಹಾಗೆ ಬಹಳ.
ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ, ಅಕ್ಲು ಕಲ್ಪೆರ್.
ಹಾಂ ಕಲ್ಪೇರ ನಡುವೇರ ಬರ್ಪಿ ವರ್ಷ
ಆ ನಡುಪ್ ನಡ್ಪೆರ್ ಬರ್ಪೆರ್ ಸಲ ನಡುವೆರ್.
ನಡುವೇರ?
ಆ.
ಹಾಂ, ವೆರಿ ಗುಡ್. ಹಾಂ ನಮಸ್ಕಾರ, ಎಂತ ಹೆಸರು?
ನಾನು ಸುಗುಣ ಅಂತ.
ಈಗ ಬಾರಿ ನಿಮ್ಮ ಬಗ್ಗೆ ಹೇಳ್ತಾರೆ ಇಲ್ಲಿ.
ನಾನು ಇಲ್ಲಿ ಹತ್ತು ವರ್ಷ ಸೇವೆ ಸಲ್ಲಿಸಿದ್ದೇನೆ ಆಶ್ ಇಲ್ಲಿ ಆಶ್ರಮ ಶಾಲೆಯಲ್ಲಿ.
ಇಲ್ಲಿ ಹಾಂ
ಹಾಗೆಲ್ಲರಿಗೂ ಇಲ್ಲಿ ನನ್ನ ಮೇಲೆ ತುಂಬ, ನಿನ್ನೆ ಗೊತ್ತಾಯಿತು ರಾತ್ರಿ ನನಗೆ ಇಲ್ಲಿ ನೇಜಿ ನೆಡ್ಲಿಕ್ಕೆ ಉಂಟು ಅಂತ.
ಹಾಂ ಹಾಂ
ಚಿಕ್ಕವರಿರುವಾಗ ಮನೆಯಲ್ಲಿ ಗದ್ದೆ ಇತ್ತು, ಹಾಗೆ ಗೊತ್ತಿತ್ತು ನನಗೆ ನೇಜಿಯ ಕತೆ ಎಲ್ಲ ಆಗ ಕೇಳಿ ಗೊತ್ತಿತ್ತು.
ಹಾಂ ಹಾಂ ಒಂದು ನೇಜಿಯ ಕತೆ ಹೇಳಿ.
ಆ ನೆನಪಲ್ಲಿ ಇವತ್ತು ಇಲ್ಲಿ ಯಾರು ಇಲ್ಲ. ಇವ- ಇವತ್ತು ನಾನೇ ಹೇಳಿದ್ದು.
ಹಾಂ ಹೇಳಿ, ಒಂದು ಹೇಳಿ.
ತುಕ ಜೋರ್ ಪನ್ಲೆ ಬೇರೆ ಪನ್ಪೇರೆ ಓಕ್ಕ ಜೋರ್ ಪನ್ಲೆ ಬೇರೆ ಪನ್ಪೇರೆ.
ರಾವೋ ರಾವ್ ಕೊರಂಗೋ ರಾಯರೇನೆ ಕೇಣು ಜಳೆ. ರಾವೋ ರಾವ್ ಕೊರಂಗೋ ರಾಯರೇನೆ ಕೇಣು ಜಳೆ. ಸೀರೆ ಬೆನಿ ತುತ್ತಳೆ ಪೊಣ್ಣು ಬರಿಯರನೆ ಕೇಣು ಜಳೆ. ರಾವೋ ರಾವ್ ಕೊರಂಗೋ ರಾಯರೇನೆ ಕೇಣು ಜಳೆ. ತುಂಬಾ ಉದ್ದುಂಟು ಸರ್.
ಆ ಸೀರೆ ತುತ್ತೂರು ಬರ್ರೆಗೆಂಜಲ
ಬರ್ರಗೆಂಜಾಳು ಈಗಿನ ಈಗಿನ ಕಾಲದಲ್ಲಿ ಹಾಗೆ ಸರ್.
ಹಾ
ಅದೇ ಈಗಿನ ಜನರೇಷನ್ ಸ್ವಲ್ಪ ಅಕ್ ಅಕ್ಕಿಯಲ್ಲಿ ಸಿಗುದು ಅಂದ್ರೆ ಅಂಗಡಿಯಲ್ಲಿ ಅಂತ ಹೇಳ್ತಾರೆ ಮಕ್ಕಳು.
ಹಾ ಹಾ
ಹಾಗೆ ಮಕ್ಕಳಿಗೊಂದು ನನ್ನ ವಿಡಿಯೋ ನೋಡಿ ಪ್ರೋತ್ಸಾಹ ಆಗಲಿ ಅಂತ ಅನ್ನುವ ಉದ್ದೇಶದಿಂದ ನಾನು ಇವರ ಜೊತೆ ಸೇರಿಕೊಂಡಿದ್ದೇನೆ ಸರ್ ಇವತ್ತು.
ಹೌದಾ?
ಹೌದು.
ಅಕ್ಕಿ ನಿಜವಾಗಿ ಎಲ್ಲಿ ಸಿಗುದು?
ಹೀಗೆ ಸರ್, ಗದ್ದೆಯಲ್ಲಿ ಬೆಳೆದು ಭತ್ತ ಆಗಿ ಅದನ್ನು ಕುಟ್ಟಬೇಕು, ಅದೆಲ್ಲ ಗೊತ್ತಿರುವುದಿಲ್ಲ ಮಕ್ಕಳಿಗೆ.
ಗದ್ದೆಯಲ್ಲಿ ಸಿಗುದಲ್ಲ. ಹಾ ಹಾ ಅದು ಹೇಳಿ, ಪ್ರೋಸೆಸ್ ಹೇಳಿ ಒಂದು ಹೇಗೆ.
ಭತ್ತವನ್ನು ಬೀಜ ಹಾಕು ಹಾಕುದು, ಬೀಜ ಹಾಕಿ ನೇಜಿ ಬರ್ತದೆ.
ಹಾ ಹಾ
ನೇಜಿಯನ್ನು ಹೀಗೆ ಈ ಥರ ನೆಡುದು.
ಹಾ
ನೆಟ್ಟಾದ್ಮೇಲೆ ಮತ್ತೆ ಅದರಲ್ಲಿ ಕೊರಲು ಬಂದು ಭತ್ತ ಆಗ್ತದೆ.
ಹಾ
ಅದನ್ನು ಕೊಯ್ಲು ಮಾಡುದು. ಕೊಯ್ಲು ಮಾಡಿ ಪುನಃ ಭತ್ತವನ್ನು ಹೊಡಿಲಿಕ್ಕುಂಟು.
ಹಾ
ಭತ್ತ ಬೇರೆ, ಇದು ಹುಲ್ಲು ಹುಲ್ಲು ಬೇರೆ ಮಾಡಲಿಕ್ಕೆ.
ಹಾ ಹಾ
ಮತ್ತೆ ಇದು ಭತ್ತ ಕುಟ್ಟಿ ಅಕ್ಕಿ ಮಾಡುದು.
ಹಾ ಅಕ್ಕಿ ಮಾಡು.
ನನಗೂ ಒಂದು ಮೂರು ಜನರೊಟ್ಟಿಗೆ ಕುಟ್ಲಿಕ್ಕೆ ಗೊತ್ತುಂಟು, ಅಭ್ಯಾಸ ಉಂಟು.
ಹಾ ಅಭ್ಯಾಸ ಉಂಟು ಚಿಕ್ಕವರಿರುವಾಗ.
ಮೊದಲು ಚಿಕ್ಕವಳಿರುವಾಗ ಕೆಲಸದವರೊಟ್ಟಿಗೆ.
ಈಗ ಹೇಗೆ ಸುಸ್ತಾಗ್ತದಾ?
ಇಲ್ಲ, ಇವರೊಟ್ಟಿಗೆ ಸೇರಿಕೊಂಡು ಆಡ್ತಾರೆ ಆಡ್ತಾರೆ.
ಇಲ್ಲ. ಇವರೆಲ್ಲ ಹಾಡ್ತಾರ?
ಹಾ, ಪಂಡೆಡೆ
ಹಾಡ್ಲಿಕ್ಕೆ ಗೊತ್ತುಂಟು. ಎಷ್ಟು ಸಾಂಗ್ ಉಂಟು? ರಾವು ರಾವು ಕೊರ್ನು ಬಿಟ್ಟು ಬೇರೆ ಯಾವ್ದುಂಟು?
ಬೇರೆ ದಿವಿಸೋಲೆ, ಓ ಬೇಲೆ ಅದೆಲ್ಲ ಬರುದಿಲ್ಲ ಸರ್, ನನಗೆ ಮರ್ತೋಗಿದೆ
ಅದು ಹೇಳಿ. ದಿಮಿಸೋಲೆ ಯಾರಿಗೆ ಬರ್ತದೆ?
ಅದು. ಮತ್ತೆ ಅರ್ಧ ಹೇಳ್ಬಾರ್ದು ದಿಮಿಸೋಲೆ, ಅದು ಫುಲ್ ಹೇಳ್ಬೇಕು ಅಂತ ಒಂದು ಕ್ರಮ ಉಂಟು.
ಹೌದಾ?
ಹ್ಞೂ,
ಆ ಇಲ್ಲಿ ದಿಮಿಸೋಲೆ ಹೇಳೋರು ಯಾರಿಲ್ಲ ಅಂತಲ್ಲ?
ಇಲ್ಲ, ಬೇರೆ ಯಾರಿಗೂ ಬರುದಿಲ್ಲ.
ಓ ಬೆಲೆ
ಓ ಬೇಲೆಯೂ ಬರುದಿಲ್ಲ ಯಾರಿಗೂ. ಎಲ್ಲ ಹಳಬ್ರು ಇಲ್ಲಲ್ಲ.
ಹಳಬರೆಲ್ಲ ಇಲ್ಲ, ಅಷ್ಟು ಹಳಬರೆಲ್ಲ ಇಲ್ಲ ಈಗ.
ಇಲ್ಲ ಅಲ್ಲ, ನೀವು ಕಲಿಬೇಕು
ಹಾಂ,
ಕಲಿಬೇಕು ಸರ್ ಇನ್ನು.
ಅಲ್ಲ, ಇವ್ರು ನೀವು ಕಲಿಬೇಕು.
ನಂಗೆ ಅಂದ್ರೆ ಹೌದು,
ಕಲಿಯುವ ಸರ್, ಹೌದು.
ಹಾ
ಅವರಿಗೆ ನನ್ನ ಫ್ರೆಂಡ್ ಅವರು, ಕಲಿಸ್ತೇನೆ ಅವರಿಗೆ.
ಹೌದಾ? ಎಂತ ಆಗುದು?
ನಮಸ್ತೆ ಸರ್.
ಹಾ
ಎಡ್ಡೆ ಖುಷಿ ಆಪುಂಡು, ಬಾರಿ ಖುಷಿ ಆಪುಂಡು.
ಹಾ ಏಕ ನಡಿಯಾರು?
ನೇಜಿನ ಎಂಕ್ಲ ಕಡೆ ಕಾಂಡೆರ್ದೆ ನಡೊಂದುಲ್ಲ, ಒರ್ಂಬ ಗಂಟೆ ತುಕ್ಕ ನೇಜಿ ನಡೊಂದುಲ್ಲ.
ಹಾ
ಎಂಕ್ಲೆಗ್ ಅಭ್ಯಾಸ ಇಜ್ಜತ, ಒಂಜಿ ಖುಷಿಟ್ ಮಾತೆರ್ನೊಟ್ಟು ಒಟ್ಟು ಸೇರ್ದು ನೇಜಿ ನಡಪುನ ಒಂಜಿ ಖುಷಿ ಆತ ಸರ್.
ಹಾ ಅಂದು ಖುಷಿ ಆಪುಂಡು.
ಅಂಚ ಖುಷಿಡ್ ಬತ್ತೆ, ಖುಷಿಡ್ ಬತ್ತೆ.
ಸರ್ ನಮಸ್ತೆ, ನನ್ನ ಹೆಸರು ವಸಂತಿ ಅಂತೇಳಿ. ನಾನು ಈ ಗ್ರಾಮದ ಕೃಷಿ ಸಖಿ. ನಮ್ಮ ಬೆಳ್ತಂಗಡಿ ತಾಲೂಕು ಇಲಾಖೆಯಿಂದ ನಾನು ಕೃಷಿ ಸಖಿಯಾಗಿ ಆಯ್ಕೆಯಾಗಿದ್ದೇನೆ. ಹಾಗೆ ತಂಡ ತಂಡದಲ್ಲಿ ಎಲ್ಲ ತಂಡಗಳಿಗೆ ನಮಗೆ ಮನೆ ಭೇಟಿ ಮಾಡಲಿಕ್ಕಿದೆ. ತಂಡದ ಸದಸ್ಯರಿಗೆ ಕೃಷಿ ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯ ಮಾಹಿತಿಯನ್ನು ಕೊಡಲಿಕ್ಕಿದೆ.
ಹಾ
ಆ, ಈ ಕೃಷಿ ಇಲಾಖೆಯ ಮಾಹಿತಿಯನ್ನು ಕೊಡುವಾಗ ಹೀಗೆ ಭತ್ತದ ಗದ್ದೆಯ ಪುನಶ್ಚೇತನ ಅಂತ ಒಂದು ಕಾರ್ಯಾಗಾರ ಇದೆ ಈಗಿನ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಭತ್ತದ ಗದ್ದೆಯನ್ನು ಆದಷ್ಟು ಪುನಶ್ಚೇತನಗೊಳಿಸಬೇಕು, ಹಡಿಲು ಭೂಮಿಯನ್ನು ಪುನಶ್ಚೇತನ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹಡಿಲು ಭೂಮಿಯನ್ನು ಹುಡುಕಿ ಲೀಸ್ಟ್ ಮಾಡುವ ಉದ್ದೇಶಕ್ಕೆ ನಮ್ಮ ಇದೊಂದು ಭೂಮಿ ಹಿಂಗಾರು ಕೃಷಿ ಮಾತ್ರ ಮಾಡ್ತಿರೋದು ಇವರು, ಮುಂಗಾರು ಕೃಷಿ ಮಾಡ್ತಾ ಇಲ್ಲ ಭತ್ತ.
ಹ್ಮ್
ಹಾಗಾಗಿ ಇದನ್ನೊಂದು ನಮ್ಮ ಸ್ತ್ರೀಶಕ್ತಿಯ ಸದಸ್ಯರು ಇದನ್ನೊಂದು ನಾವು ಗತ್ ಭತ್ತದ ಗದ್ದೆಯನ್ನು ಮಾಡ್ತೇವೆ ಅಂತ ಹೇಳಿದಾಗ ಈ ಗದ್ದೆಯನ್ನು ನೇಜಿ ಕಡಿಮೆ ಆಯಿತು. ಆದಷ್ಟು ಈಗ ನಮ್ಮ ಕೃಷಿ ಸಖಿ, charmadi ಯ ಕೃಷಿ ಸಖಿಯಾದಂತಹ ಅಶ್ವಿನಿ ಅವರು ಒಂದು ಮೆಸೇಜ್ ಹಾಕಿದ್ರು, ನಿನ್ನೆ ರವಾನಿಸಿದ್ರು. ಇಪ್ಪತ್ತು ಸೂಡಿ ನೇಜಿ ಇದು ಜಯ ಭತ್ತದ ನೇಜಿ, ನೂರು ನೇಜಿ, ನೂರು ಭತ್ತದ ಸಾರಿ ನೂರು ಸೂಡಿ ಭತ್ತದ ನೇಜಿ ಇದೆ. ಯಾರಾದರೂ ಬೇಕಿದ್ರೆ ಕೊಂಡೋಗಿ ಅಂತಾದಾಗ ನಮ್ಮ ಸಂಜೀವಿನಿ ಸದಸ್ಯ ಗಂಡ ಇವರು ನಮ್ಮ ರಮೇಶ ಬೈರಘಟ್ಟ ಇವರು ಹೋಗಿ ಇವತ್ತು ಬೆಳಗ್ಗೆ ಐದು ಗಂಟೆಗೆ ಹೋಗಿ ಆ ನೇಜಿಯನ್ನು ತಂದಿದ್ದಾರೆ. ಅದೇ ಆ ನೇಜಿಯನ್ನು ಇದು ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಆಗ್ತಿದೆ. ನನಗೂ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ ಈ ನೇಜಿ ಏನಂತಂದರೆ, ನಾನು ಇದು ಫಸ್ಟು ಈಗ ನೇಜಿ ಗದ್ದೆಗೆ ಇಳಿಯೋದು. ನಮಗೊಂದು ನಮ್ಮಿಂದಾಗಿ ಮುಂದೆ ಬೇರೆಯವರು ಕೃಷಿ ಸಖಿಗಳಾಗಿ ಯಾರಾದರೂ ಆಯ್ಕೆ ಆದರೂ ಅವರಿಗೂ ಕೂಡ ಒಂದು ಒಳ್ಳೆಯ ಉದ್ದೇಶ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇನ್ನೂ ಭತ್ತದ ಗದ್ದೆ ಇನ್ನೂ ಪುನಶ್ಚೇತನ ಆಗಬೇಕು. ಎಲ್ಲ ಅಡಿಕೆ ತೋಟವನ್ನು ಇಟ್ಟಿದ್ದಾರೆ, ಅದನ್ನು ಬಿಟ್ಟು ಈ ಹಡಿಲು ಭೂಮಿಗಳು ಇನ್ನೂ ಪುನಶ್ಚೇತನ ಆಗುವುದೇ ಬೇಕು ಅನ್ನೋದೇ ಇದರ ಉದ್ದೇಶ sir. Okay, thank you.
okay. ಹಡಿಲು ಭೂಮಿ ಪುನಶ್ಚೇತನ ಆದರೆ ನಮಗೆ ಬಂದಿರುವಂತಹ ಮಾಹಿತಿಗಳ ಪ್ರಕಾರ ಅಲ್ಲಿ ನೀರಿನ ಒಂದು ಶೇಖರಣೆ ಆಗುತ್ತೆ, ಬಹಳಷ್ಟು ನೀರಿರ್ತದೆ ಅಂತ. ನಮಸ್ಕಾರ. ದಾನ್ಯಗೆ ಎಂಚಲ್ಲಾರು ಎಂಜಿನ ಬುದಾರು ಈತೆ ಇಂದು ಕಂಡದ ಈರ ಯಜಮಾಂತಿ ದಾದಾ ಅನ್ಪಾರ ಮುಗಲ್ನ ಬಗ್ಗೆ.
ಎಡ್ಡೆ ಹುಷಾರುಲ್ಲೆರ್ ಸೀತಂದು ಅಂದ್ ಖುಷಿ ಆಂಡ್ ಕಂಡ ಬಿತ್ತು ನಾವು ಬೊಕ್ಕ ಎಂಚಿನ
ಹ್ಮ್ ದುಂಬುದ ಪದಬುರ ಗೊತ್ತುಂಡ ತೀರೆಗೆ ಯಾ ಇರ್ ಪಕ್ಕಡೆ ದುಮ್ ಎಂಚ ಆಪೇತಂದು ನೇಜಿ ನಡ್ನಾಗ.
ಅವು ಗೊತ್ತಿಜ್ಜಿ ಎಂಕ್. ಇದ್ದಿದ್ದಿದ್ದಿ ದುಂಬುಲ ಖುಷಿ ಇಪ್ಪತ್ತುಂಡು ಆಂಡ
ಹಾ ತುಲೆ ಇಂದು ದಾದ ಕೊರಂಬತ್ತು ಒಂದು ಒಂದು ಪ್ಲಾಸ್ಟಿಕ್ ಅತ್ತೆ ಒಂಬು ಕೊರಂಬು ಇಜ್ಜಂಡ ಇತ್ತೆ ಕೊರಂಬುಂಡ ಮುಲು ಪೂರ ಪ್ಲಾಸ್ಟಿಕ್ ಇಲ್ಲ ಏನೇನ ಎಂಚ ಆಪುಂಡು ಪ್ಲಾಸ್ಟಿಕ್ ಬೆಚ್ಚ ಬಜ.
ಅಂದ್ ಅಂದ್ ಹಾಂ ಇತ್ತುಂಡು ಇತ್ತುಂಡು ಅವು ಇದ್ದಿ ಪ್ಲಾಸ್ಟಿಕ್ ಎಲ್ಲ ಏನು ಅಂದ್ ಪ್ಲಾಸ್ಟಿಕ್ ತೊಂದರೆ ಇಜ್ಜಪ್ಪ. ಹಾಂ ಅಂದ್
ಆ ಇತ್ತೆ ಈರೆಗೆ ಮುಕುಲು ಎಂಚ ಸಾಂಗ್ ಪೂರ ಪಣೊಂದುಲೇರು ಈ ಪದ ಪೂರ ಪಣೊಂದುಲೇರು ತೂತಾರ ಕೇಂದರ ಎಂಚ ಸರಿ ಉಂಡಾ ಈರ್ ಒಂಜಿ ಪನ್ಲೇಂದು ಒಂಜಿ ಪನ್ಲೇಂದು ಇತ್ತೆ ಈರ್ನ ಇಲ್ಲಲ್ ಅತನ ಈ ಜವನಿಯರು ಪೂರ ಕಂಡದಂಚಿ ಬರ್ಪುಣ್ಯ ಜರಿಗೆ ಹೌದಾನೆ
ಹಾಂ ಕೇಂತೆ ಕೇಂತೆ ತೊಂದರೆ ಇಜ್ಜಿ ಗೊತ್ತಿತ್ತ ಎಂಕ್ ಗೊತ್ತಿದ್ದಿ. ಹಾಂ ಎಂಕ್ ಗೊತ್ತಿದ್ದಿ ಅವು. ಅವು ಇದ್ದಿ ಅವು ದಾನೆ ಪಂಡಾಗ್ಲೆ ಇಷ್ಟ ಇಜ್ಜಿ ಐತು ದಾಯ ಇಜ್ಜಿ ಪಂಡ ಬೆನೋಡತ್ತ.
ಇಷ್ಟದ ಇಜ್ಜಿಗೆ ಮತ್ ಬಯ್ಯಾಗ ಮಧ್ಯಾಹ್ನ ಬೊಲ್ಪುಗು ಬಟ್ಟಲ್ಟು ಪಾಡ್ನ ಪೊರ್ಲು ತಿನ್ಪನ.
ಹಾಂ ಹಾಂ ಅವು ಆಪುಂಡು ಅವು ಪೂರ ತಿನಿಯರ ಆಪುಂಡು.
ಆ ಇತ್ತೆ ಉರ್ಪೆಲ್ದಾರಿಲ್ಲ ಈ ಬೊಕ್ಕೊಂಜಾರಿಲ್ಲ ಅವು ಎಂಚಮ್ಮ ಮಲ್ಪುಣೆ ಉರ್ಪೆಲಾರಿಲ್ಲ ನನ್ನ ನಮ್ಮ ವೈಟ್ ರೈಸ್ ಬೊಳಂತೆ ಐನೆಂಚ ಬೇತೆ ಐತೆ
ಉಪ್ಪೆಲ್ಲ ಹಾಂ ಅವು ಬೇತೆ ಅಂಡ ಬೇತೆ ಐನ್ ಬೈಪಾರುಂಡತ ಉರ್ಪೆಲುನು ಅಂದ್
ಉರ್ಪೆಲ್ನ ಬೇಯ್ಪಾರಂಡ ಅವು ಎಂಚ ಮನ್ಪುಣೆ ಪನ್ಲೆಗೆ ಸುಮಾರು ಜನ ಗೊತ್ತಿಜ್ಜಿ ಉರ್ಪೆಲ್ದಾರಿ ಎಂಚ ಬೊಳಂತೆ ಎಂಚ ಅಂದು
ಬೊಳಂತೆ ಅಂಡ
<laughs> ಪನ್ಲೆ ಇತ್ತೆ ಉರ್ಪೆಲ್ದಾರಿ ಎಂಚ ಅನ್ಮ
ಹಾಂ ಎಂಚಿನ ಅವು ಬೈಪಾವೊಡು ಬಾರನ್ ಬೈಪಾವೊಡು ಉಣುಂಗಾವೊಡು ಬೊಕ ಅರಿ ಮನ್ಪೊಡು ಬೊಕ ಬೊಳಂತೆ ಐನ ಆಡೆಗ್ ಉಣುಂಗಾಪುನೆ.
ಹಾ ಆಡೆಗೆ ಉಣ್ಗಂಡ ಬೊಳಂತೆ ಐನ್ ಬೇಯ್ಪಾದ ಉಣ್ಗಂಡ ಉರ್ಪೇಲು.
ಹಾಂ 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 ಉರ್ಪೆಲು ಅಂದ್
ನೋಡಿ, ಭತ್ತವನ್ನ ಬೇಯಿಸಿ ಒಣಗಿಸಿದ್ರೆ ಅದು ಬಾಯ್ಲ್ಡ್ ರೈಸ್, ಭತ್ತವನ್ನ ಹಾಗೆ ಒಣಗಿಸಿದ್ರೆ ವೈಟ್ ರೈಸ್ ಅತೆ.
ಅಂದ್ ಅಂದ್ ಹಾಂ
ಹಾ ಇತ್ತೆ ಬೊಳಂತೆ ಉರ್ಪೆಲುಂದೆ ಪನ್ಪುನಾಕ್ಲ ಕಮ್ಮಿ ಇಲ್ಲೇರಿಂದು ಇತ್ತೆ ದಾಯ್ತ ಅನ್ಮನೆ ಬಾಯ್ಲ್ಡ್ ರೈಸ್ಲ ವೈಟ್ ರೈಸ್ಲ ಅಂದ್ ಮನ್ಮಣದೆ ಇತ್ತೆ ಬೊಳಂತೆ ಉರ್ಪೆಲ್ಂದೆ ನಮ್ಮ ಅಲ್ಪ ಪನ್ಪುಜಿರತೆ.
ಹಾಂ ಅಂದ ದಾಯ್ತ ಅಂತ ಅಂದ್ ಅವು ಪನ್ಪುಜೆರ್.
ತೂಕ ಮೂಲ ಅಜ್ಜಿ ಇತ್ತಾರೆ ಕಾಡ್ ತೂತೆ ನಾರೇನು.
ಆ, ನಮಸ್ತೆ ಅವರ ತುಕ ಇಂಚಿದಿರ್ಗಲೆಗೆ ಇತ್ತೆ ಮುಟ್ಟಾಲೆ ಏತು ವರ್ಷದ ಇಂಚಿದ್ದಿ ಒಂದುಲಾರು?
ಏನು ಪುಟ್ಟದು ತುಂಬ ಎಲ್ಲಿ ಹಿಡ್ದೆ ಅಭ್ಯಾಸ ನಿಂಗೆ.
ಎಲ್ಲಿ
ಹಾ, ನೇಜಿ ಕೊಯ್ಲಿಕ್ಕೆ ಮಣ ಬೋಡೆ ಮುಟ್ಟಾಲೆ.
ನೇಜಿಗೆ ಏತು ವರ್ಷದ ಇಂಚಿ ಪೋಂದುಲಾರು?
ಏತ್ ಒಂಜಿ ಏಳೆರಡು ಮೂರು ಸಾವಿರ ಶುರು ಮಾಡ್ತದೆ.
ಏಳೇಳು ಮೂರು ವರ್ಷದ. ಈ ಬಗ್ಗೋ ಬೇರೆ ಬೇನೆ ಅವು ರಾಪೇಜ ದುಂಬು?
ಅವು ಸುರುಟು ವರ ನಾ ಮುಜ್ಜಿ ನಾಪುಂಡು ಬುಕ್ಕ ಆಪುಜಿ.
ಬೊಕ್ಕಾಪುಜಿ.
ಬೊಕ್ಕ ಅಭ್ಯಾಸ.
ಅಭ್ಯಾಸ ಆಪುಂಡು.
ಅಭ್ಯಾಸ ಆಪುಂಡು.
ಅತೆ.
ಆ, ಇಲ್ಲ
ಇತ್ತೆ ಮುಕ್ಲೆಗೆ ಪೂರ ದಾಯ್ತಾನ್ ಪರ್?
ಮೊಗಲೆಗ್ ಮತ್ತೆ ಒಂಜಿ ನಾತ ದಾಲಾಪುಜಿ.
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 ಆಹಾ.
ಈರೆಗೆ ಇತ್ತೆ ಏತು ಪ್ರಾಯ?
ಒಂಜಿ ಪತ್ತೊಂಬ ಐವ ವರ್ಷ ಅವು.
ಇತ್ತೆ ದುಂಬು ಎಂಚೆತ್ತು ನೇಜಿ ನಡ್ಪುನ, ಇತ್ತೆ ಎಂಚಾತಂಡು?
ಇತ್ತೆ ಎಂಕಲ ಇರ್ನಾತಿರ ಕಂಡ ಬಿತ್ತೊಂದುಲ್ಲ.
ಹಾ.
ಜೋಕುಲ ಕಾಲೊಡ್ದು ಆಯ್ತು ಅನ್ಪೇರು ಗೊತ್ತಿಜ್ಜಿ.
ಜೋಕುಲ ಕಾಲಡ್ ದಾಯ್ತ ಮಲ್ಪೇರು?
ಬಲ್ಬಣ್ಣ ದೈದಿರೋ ದೈದಿಗೋ ಅನ್ಪೇರು.
ದೈದಿಕ ಅಂದ್ ಇತ್ತೆನೆ ಮನ್ಪೇರಾ?
ಪನ್ಪೇರು.
ಇತ್ತೆ ಅಕ್ಲೆಗ್ ದೈದಿಕ ಅಂತ ಪನ್ಪಕ್ಲೆಗ್ ದಾದ ಅನ್ಪರು?
ಪನ್ಪುನ ಗಂಜಿ ಉಣ್ಣರ ಅಂದ ಅಂದ್ ಗಂಜಿ ಉಣ್ಣರ ಹೌದೆತ್ತಲ್ಲ ಬಜ್ಜೆ ದುಡ್ಡೆಲ್ಲ ಒರಿಪುಂಡು ಆಂಡ್ ಕಂಡ ಒಂಜಿ ಒಂಜಿ ಬಿತ್ತೊಂದುಂಡು ಒಂಜಿ ಕಂಡನು.
ಒಂಜಿ ಗಂಡ.
ಹಾ, ಒಂಜಿ ಕಂಡ ಉಂಡು ಬೋಡುಂದು.
ಬೋರ್ಡ್ ಒರಿನ ಪೂರ ಬಜ್ಜೆ ಆತಂಡು.
ಹಾ. ಬಜ್ಜೆ ಆಪುಂಡು.
ಹಾ.
ಅಂತ ಇಟ್ಟ ಬಜ್ಜೆ ಆಪುಂಡು.
ಬಜ್ಜೆ ಆಪುಂಡು.
ಹಾ.
ಜೋಕ್ಲೆಗೆ ಇತ್ತೆ ನೆಕ್ಸ್ಟ್ ಕಂಡನ್ ಒರಿಪೋಡ ಒರಿಪಾರ ಬಲ್ಲೆ ಪಲ್ಲೆ ಅಂಜಿ ಜೋಕ್ಲೆಗೆ.
ಪಣ್ಣೋಡು ಅಂಚನೆ ಪಂಡೊಂದಿಲ್ಲ. ಇತ್ತೆ ಕಂಡ ಬಿತ್ತುದ ಸುಗ್ಗಿಡ್ ಸುಗ್ಗಿಡ್ ಬಿತ್ತಿಜಿ.
ಬಿತ್ತುದಾರಾ? ಹಾ.
ನೀರು ತಂತೆ ಬಂಗಾಂಡು.
ಹಾ.
ಅಂಚ ಏನೆಲ್ಲ ನಡ್ತುಂಡು.
ನಡ್ತಂಡು.
ಹಾ. ಒಂಜಿ ರಡ್ಡು ರಡ್ಡರ ಗಿಂಟಲ ರೀತಿ ಆಪುಂಡು ಎಂಕಲ ಯಾರು ಉಣಸಿಗ್.
ಖುಷಿ ಆಪುಂಡು ಇರೆಗ್? ಯಾರುಂಡತೆ?
ಹ್ಮ್.
ಹಾ, ಓಕೆ ಅಕ್ಕ. ಕೂ ದಾನೆಗೆ?
ಎಡ್ಡೆ.
ಎಂಚಲ್ಲಾರು?
ಹುಷಾರುಲ್ಲೆ.
ಎಂಚ ಆಪುಂಡು ಮುಕುಲ್ನೊಟ್ಟುಗು?
ಖುಷಿ ಆಪುಂಡು. ದಿಂಜ ಜನ ಉಲ್ಲೇರೆ, ಏ ಪೊಲ ಇತ್ತು ಜನ ಇಪ್ಪುಜೆರು.
ಹಾ.
ಇನಿ ಇನಿ ಗಮ್ಮತ್ತು ಜನ ಉಲ್ಲೇರು.
ಗಮ್ಮತ್ ಜನ ಅಲ್ಲೇ ರಥ. ಹಾ, ಮೂಲೊಂಜಿ ಬೇರೊಂಜಿ ಕಾರ್ ತಿಂಚಿ ಬಾರಿ ಬಾತಿರ್ತೀರಿ ಎಂಕ್. ಓಯ್ <laughs> ದಾನೆಗೆ?
ಎಡ್ಡೆ.
ಅವಳು ತುಲೆ ಅವಳು ಎಂಚಲ್ಲಾರು?
ಇಂಚೊಲ್ಲೆ.
ದಾದ ಬುದಾರು?
ಪುದರ್ ಡಿ ಕಮ್ಮಂದು.
ಡಿ ಕಮ್ಮ. ಹಾ, ಈತ ಒಂಜಿ ಒಂಜಿ ಪದ.
ಪದವನ್ನ ಎಂಗ್ಲೆ ಬಚ್ಚುಂಡು.
ಮಲ್ಲೆಜಿ, ಚೂರು ಪನ್ಲೆ, ಚೂರು ಪನ್ಲೆ ಪ್ಲೀಸ್. ಒಂಜಿ.
ಆ ಮಯೇಲೆ ಮದಿಮೆಗೆ ಬಲ್ಲೆ.
ಹಾ.
ಯಾವಂದ ಏ ಪೊನೆ ಮದಿಮೆ. ಆ ಮಯೇಲೆ ಮದಿಮೆಗೆ ಬಲ್ಲೆ.
ಏ ಮದಿಮೆಗ್ ಬಲ್ಲೆ.
ಆ ಮಯೇಲೆ ದನವಂತಲವುಡು.
ಆಮಲೆ ದಾನೆ ಮಾತಲೌಡು.
ಆ ಮಯೇಲೆ ಮದಿಮೆಗೆ ಬಲ್ಲೆ. ಏ ಪೊ ಆ ಮಯೇಲೆ ಏ ಪೊನೆ ಮದಿಮೆ. ಆ ಮಯೇಲೆ ಮದಿಮೆಗೆ ಬಲ್ಲೆ. ಆ ಮಯೇಲೆ ಸೋಮವಾರ ಮದಿಮೆ.
ಸೋಮವಾರನಾ?
ಯಾವ?
ಯಾವ ಏ, ಸೋಮವಾರ ಮದ್ವೆ ಆಗ್ಬೇಕು ಒಂಚೂರು ಪನ್ನೋಡತ್ತ ಪಲ್ಲೆ.
ಆ ಮಯೇಲೆ ಮದಿಮೆಗೆ ಬಲ್ಲೆ. ಆ ಮಯೇಲೆ ಏ ಪೊನೆ ಮದಿಮೆ.
ಆ ಮಯೇಲೆ ಮಂಗಳವಾರ ಮದಿಮೆ.
ಹೌದಾನೆ, ಸೋಮವಾರ ಇತ್ತು ಮಂಗಳವಾರ ಏನೆ?
ವಂಚನೆ.
ಅಂಚನೆ ಆಮ ಏಲೆ ಎಂಜಿನ
ಆ ಮಯೇಲೆ ಮದಿಮೆಗೆ ಬಲ್ಲೆ.
ಆಮ ಏಲೆ ಮದಿಮೆಗೆ ಬಲ್ಲೆ. ಪಾತರ್ರೆ ಎಂಗ್ಲೊಟ್ಟುಗು ಸಂಜೀವನ್ ದಕ್ಲೇರು ಮುಲ್ತ ಶಿಶಿಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ನಮಸ್ತೆ.
ನಮಸ್ಕಾರ.
ಎಂಜ ಒಂದುಂಡು ಕಂಡದ?
ಬಾರಿ ಸೂಪರ್ ಎಡ್ಡೆ ಬೇಲೆ ಮಲ್ತೊಂದುಲ್ಲೆರ್.
ಹಾ ಹಾ
ದುಂಬು ಈ ಕಂಡಡ್ ಒಂಜಿ ಕೆಸರ್ಡ್ ಒಂಜಿ ನಾಯಿನಂಚಿನ ಕಂಡ ಇಂದು.
ಹಾ
ವಿಶೇಷವಾದ್ ಅನೇಕ ಒಂಜಿ ರಡ್ಡ್ ಮೂಜಿ ಸಾವಿರ ಜನ ಸೇರ್ದ್ ಕೆಸರ್ಡ್ ಒಂಜಿ ಮಲ್ತಿನ ಕಂಡ.
ಹಾ
ಐತ ಸರಾಗ ಒಂಜಿ ಮೂಜಿ ವರ್ಷ ಬೊಕ್ಕ ಮೂಲು ನಾಟಿ ಮಲ್ತೊಂದುಲ್ಲೆರ್.
ಹ್ಮ್
ಅಂಚಾದ್ ಈ ಸರ್ತಿ ಸಂಜೀವಿನಿ ದಕ್ಲ್ನ ಬೊಕ್ಕ ಮಹಿಳಾ ಪೂರ ಸೇರೊಂದು ಮಲ್ತಿನಂಚಿತ್ತಿನ ಈ ಕಾರ್ಯ ಬಾರಿ ಎಡ್ಡೆ ಆತುಂಡು ಪನ್ಪ.
ಬರೇಡದನು ಎರೆ ಖುಷಿ ಆಪುಂಡು.
ಆ
ಪದ ಬರ ಬತ್ತದ ಉಂತ ಒಂದು ಕೇಂದ್ರ ಎಡ್ಡೆ ಜೋಶ್ ಎಂಚುಂಡು, ಎಡ್ಡೆ ಜೋಶ್ ಉಂಡತೆ ಸರ್.
ಕೇಂಡೆ ಕೇಂಡೆ ಅಕ್ಲು ಪನ್ನಗ ಎಡ್ಡೆ ಉಂಡು.
ಇರು ಪಿ ಡಿ ವತೆ ಇಡ್ದದನ ಪಂಡರ್ ಅವ್ರು ಅಡ್ಡಾರಿ ಅತ್ತ ನನೊಂಜಾರಿ ಉಂಡುಂದವು.
ಒಂಜಿ ಉರ್ಪೆಲದ ಬೊಕೊಂಜಿ ಬ್ಲಂತೆ ಐತ ನಡುಟು ಒಂಜಿ ಎದುರು ಬ್ಲಂತೆ ಅಂದ್ ಒಂಜಿ ಉಂಡು.
ಹಾ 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 ಹ್ಮ್ ಹಾ
ಅದೇ ಎದುರು ಬ್ಲಂತೆ ಅಂದು ಈ ಉರ್ಪೆಲ್ ಉಂಡತೆ ಐನ್ ಬೈಪವ ಫುಲ್ ಬೈಪವಡು ಫುಲ್ ಪಂಡ ಐತ ಕವರು ಉಡೆಪುಂಡು ಆತು ಬೈಪವಡು.
ಹಾ
ಎದುರು ಬ್ಲಂತೆ ಉಂಡ ಉಡೆಯರಜ್ಜಿ ಅದ ಮಿಡ್ಲಿಡು ಅವು ರೊಟ್ಟಿ ಮಾತ ಅಡ್ಡೆ ಪೂರ ಬಾರಿ ಎಡ್ಡೆ ಆಪುಂಡು.
ಅಂದ ಓ ಸಾರು ತಿಂಡ್ರೆ ರೆಡ್ಡಿ ಆಪುಂಡು.
ಐಡುಕ ಬೈ ಮೀನು ಸಾರು ಕೋರಿ ಸಾರು
ಹಾ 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 ಐದುಕಾ ಹಾ ಮೂಜಾಯ್ತು ಆರು ಎದುರು ಅಂತ್ಯ ಪಂಡಿಜೇರು.
ಹೇ ಅಂಚ ಬೊಕ್ಕ ಐಟಮ್ ಮೂಜೆ ಅರಿಟ ಮೂಜೆ ಐಟಮ್ ಬ್ಲಂತೆ ಪಂಡಿಜರ ಮರತ ದಿಪ್ಪೊಡು ಅಂದದ.
ಹಾಂ ಆರು ಪಂಡಿಜೇರು. ಎಸ್ ಸಂಜೀವಿಂದ ಹಾಕಲಿಲ್ಲ ಮೇಡಮ್. ಇಂದು ಎಂಚ ಏತ್ ಜನ ಸೇರೊಂದು ಮಲ್ತೀನಿ?
ಸಾಧಾರಣ ಒಂಜಿ ಇರುವತ್ತೈದು ಜನ ಅಂದ್ರೆ ಬೊಲ್ಪುರ್ದು ಒರ್ಂಬ ಒರ್ಂಬರೆಕ್ ಸ್ಟಾರ್ಟ್ ಮಲ್ತುದೆರ್.
ಹಾಂ
ಒಂಜಿ ಇರುವತ್ತೈದು ಜನತ್ತಾತ್ ಇತ್ತೆರ್, ಕೆಲವು ಬತ್ತ್ ಪೋತೆರ್.
ಹಾಂ
ತೊಂದರೆ ಇಜ್ಜಿ, ಒಂಜಿ ಎಡ್ಡೆ ಇಂಟ್ರೆಸ್ಟೆಡ್ ಮಲ್ತೊಂದುಲ್ಲೆರ್, ಎಡ್ಡೆ ಒಕ್ಕೂಟ ಉಂದು.
ಹ್ಞೂ ಎಂಜಿನ ಒಕ್ಕೂಟದ ಬದಾರು?
ಉಂದು ಅತ್ತಂದೆ ಅಲ್ಲ್ ಗುಂಪು ಬಾಳೆ ಕೃಷಿ ಮಲ್ತೆರ್, ಸೃಷ್ಟಿ ಸಂಜೀವಿನಿ.
ಹಾಂ ಪೂರ ಖುಷಿಟ್ಟು
ಆ ಖುಷಿಟ್ ಮಲ್ತೊಂದುಲ್ಲೆರ್, ಬೊಕ ಬಾಳೆ ಕೃಷಿಲ ಮಲ್ತೊಂದುಲ್ಲೆರ್ ಗುಂಪಾದ್.
ಬಾಳೆ ಕೃಷಿ ಮಲ್ತೊಂದು ಗುಂಪಾದು ಎಡೆ ಲಾಭ ಉಂಡೋಡ ಲಾಭ ಪಂಡ ದೆತ್ತೊಂದುಲ್ಲೇರ ಇತ್ತ ಕಂಡೋಡು ಕಂಡೋಡು ಎಂಚ ಆಕ್ಲು ಪೂರ ಪೂರ ಸೇರ್ದು ಮಲ್ತೊಂದಿ ಪುನಃ ಖುಷಿಟ್ ಈರ್ದಾಯ ಕಂಡ ಜಾತಿ ಜಾರು
ಹ್ಮ್ ಗುಂಪಾದ್ ಮಲ್ತೊಂದುಲ್ಲೆರ್. ಪಂಡ ಇತ್ತೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹಾ ಅಂದ್ ಅಂದ್ ಮಾತೆಲ್ಲ ಸೇರ್ದ್ ಅವೇ ಪತ್ತಿ. <laughs> ಯಾನ್ ಜಪ್ಪರ ಪಂಡ ಇಂಕ್ ಬೇತೆ ಕಡೆ ಮೀಟಿಂಗ್ ಪಾಯೆರೆ ಇತ್ತುಂಡು.
ಅಂದ ಅಕ್ಕ ಎಂಚ ಸಂಘಟನೆ ಮಾತು ಸೇರ್ದು ಎಂಚ ಮಲ್ತೊಂದೇರು
ಎಡ್ಡೆ ಆಸಕ್ತಿಡ್ ಮಲ್ತೊಂದುಲ್ಲೆರ್.
ಮಾತ ಇರ್ನ ಬಾರಿ ಸಪೋರ್ಟ್ ಉಂಡು, ರಮೇಶರ್ನ ಸಪೋರ್ಟ್ ಉಂಡು ಪನ್ಪೇರು.
ಅಂದ್ ದಾಲ ಇಜ್ಜಾರ್ ದುಂಬು ಕೊರಂಬು ಇತ್ತುಂಡು ಪಂಡರ್, ಇತ್ತೆ ಪ್ಲಾಸ್ಟಿಕ್ ಉಂಡು ಪಂಡುದು.
ದಾದ ಮಾತ ಮಲ್ದಾರ ಇರು?
ಕರೆಕ್ಟ್ ಅವು ಹಗುರುಂಡು ಪಾಡ್ರೆ ಸಫಿಶಿಯೆಂಟ್ ಉಂಡು ಪಾಡ್ರೆ ಆಪುಂಡು.
ಹಾಂ
ಆಂಡ ನುಪ್ಪುಗು ಪರ್ಯಾಯವಾದ್ ಒವುಲ ಇಜ್ಜತ ಅವ್ವೇ ಆವೊಡು.
ಹಾಂ ಹಾಂ
ಪ್ಲಾಸ್ಟಿಕ್ ದಾರಿ ಬರ್ಪುಂಡು ಪನ್ಪೆರ್, ಆಂಡ ತಿನರೆ ಆಪುಜೆ.
ಹಾಂ ತಿನ್ನರ ಪೂಜೆ ತಿನ್ನಲ್ಲ ಲಾಭ ಮನದನಿ ಕಷ್ಟವೇ.
ಐಕ್ ಬೋಡಾದ್ ಅಂದ್ ಐಕ್ ಬೋಡಾದ್ ಎಂಚಿನಾಂಡಲ ಮೊಕ್ಲು ಒಂಜಿ ಪ್ರಯತ್ನ ಮಂತೊಂದುಲ್ಲೆರ್.
ಹಾಂ
ಐಕ್ ನಮ್ಮಡ್ದ್ ಆಪುನ ಸಹಾಯ ನಮ ಮಲ್ಪುನ.
ಓಕೆ. ಈರ್ ಮುಕ್ಲು ಎಂಚ ಪೂರ ಜೋಶ್ ಉಡುಲ್ಲೇರು?
ಫುಲ್ಲು ಫುಲ್ಲು ಜೋಶುಡು ಉಲ್ಲೆರ್.
ಫುಲ್ ಜೋಶ್ ಉಡುಲ್ಲೇರು.
ಅಂದ್ ಅಂದ್
ಈರ್ ಬೊಲ್ಪ ಬೊಲ್ಪ ಬೋದು ಸುಮಾರು ಪೂರ ಹೆಲ್ಪ್ ಮಲ್ತಾರ್ಗೆ
ಅಂದ್ ನೇಜಿ ಪೂರ ಕೊನತೋರ್ದ ಬೊಕ್ಕ ಅಕ್ಲೆಗ್ ವನಸ್ದ ವ್ಯವಸ್ಥೆಗ್ ಪೂರ ಸಹಾಯ ಮಂತ್.
ದಾಯ್ತ ಮಾತೆ ಮನಸ್ಸಿಗೆ.
ವನಸ್ಗ್ ವಿಶೇಷ ಆದ್ ಇನಿ ಪತ್ರೊಡೆ ಬೊಲ್ಪುಗು ಟಿಫಿನ್, ಮಧ್ಯಾಹ್ನ ಕಣಿಲೆ ಕಜಿಪುಂಡು.
ಹಾಂ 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 ಹಾಂ
ಎಂಕ್ಲ್ನ ಬಿತ್ತಿಲ್ಡೆ ಆಯಿನ ಬೆದ್ರ್ದ ಕಣಿಲೆ ಅಂಚ ಐನ್ ಕಜಿಪು ಮಂತುದು ಪಲ್ಯ ಮಂತೆರ್.
ಹಾಂ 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 ಓಕೆ
ಬೊಕ್ಕ ಉರ್ಪೆಲ್ ಅರಿತ ನುಪ್ಪುಂಡು, ಈರ್ಲ ಉಂತೊಡು ವನಸ್ ಮಂತ್ ಪೋವೊಡು.
ಓಕೆ. ಹಾಂ ಅವು ಮಲ್ಪುಗ.
ಬೊಕ್ಕ ರಂಗುದ ಪದ್ಯ ಪಂಡೊಂದುಲ್ಲೆರ್, ಆ ಲೇ ಲೇ ದಾಮುಗು ಮದಿಮೆ ಪಂಡುದು.
ಹಾಂ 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 ಆತಾ ಹಾ ಒಂಜೆಡ್ಡೆ ಆತ್ನಾ?
ಅಂಚ ಈ
ಹಾ.
ಅಂಚ ಪೂರ ಮೊಕುಲು ಮಲ್ಪುನ ಕಾರ್ಯ ಎಡ್ಡೆ ಆವಡ್ ಪಂದ್ ಬಯಕುನ ಆತೆ.
ಮಾತೆರ್ಲ ಒಂಜೇ ಲೆಕ್ಕ ನಡ್ಪುನ ಅಂಡ ಎಂಚಮ್ಮ ಅವು?
ಒಂಜಿ ಲೆಕ್ಕನೆ ಅಂತಂದೆ ಕೆಲವು ಈತು ದೆತ್ತು ನಡುಡು ಐನ ಕೆಲವು ನಾಲ್ ಪೋಪುಂಡು ಅಭ್ಯಾಸ ಇಜ್ಜಂದಾಗ್ಲೆ ಎಂಕ್ಲೆಲ ಉಂದು ಆತ್ ಪೋಪುಂಡು ಅಂಚ.
ಹಾ. ಅಂಚ ಪೋಪುಂಡು.
ಅಂಚ ಪೋಪುಂಡು.
ಅಂಚ ಒಂಜೇ ಲೆಕ್ಕ ನಡೊಂದಿಜ್ಜೆರಾ?
ಒಂಜಿ ಲೆಕ್ಕನೆ ನಡ್ರ ಆಪುಂಡು, ಅವು ಕೈ ಕಟ್ಟುಂಡು ಮಲ್ಲ ಅವು ಅಂಡ ನಡ್ರ ಆಪಿಂದು ಮಲ್ಲ ನೇಜಿ ಅಂತ ಅಂಚ.
ಹಾ. ಎಡ್ಡೆ ಆಪುಂಡು.
ಎಡ್ಡೆ ಆಪುಂಡು.
ಆತಾ ಒಂಜೇ ಲೆಕ್ಕ ನಡೊಂದಿಜ್ಜೇರಿ.
ಹಾಂ. ಹಾಂ ಅಂದ್ ಅತ್ತು ಅವು
ಮೆಲ್ಲ ನೆರ್ಪುಂಡು ನಾಂದಿರು.
ಅವು ನಡ್ಪೇರು ಹೆಚ್ಚಿಗೆ ಪೋಪುಂಡು ಉಂದು ಅಣ್ಣ.
ಹೆಚ್ಚಿಗೆ ಹೋಪುಂಡು.
ಹಾಂ ಅಂದ್ ಅಂಚ ಅವು.
ಹಾ. ನಾನು ಏತ್ ಕಂಡವನು?
ನನ ಒಂಜಿ.
ಒಂಜಿ. ಅವು ಏತ್ ಹೊರ್ತು ಕಾವು ಮಧ್ಯಾಹ್ನ ತುಲೆ ಯಾವ?
ಹಾಂ. ಮಧ್ಯಾಹ್ನದೊಳ ಇತ್ತು ಜನ ಪೂರ ಇತ್ತೇರ್ನ ಮಧ್ಯಾಹ್ನ ಆಪುಂಡು ಒಂಜಿ ಗಂಟೆ ಆನಾಗ.
ಆಯ್ತಾಗೆ ಒಣಸಿಗದ ಆಯ್ತಾಗೆ.
ಗೊತ್ತಿಜ್ಜಿ. ಹಾಂ.
ಹಾ ಕನಿಲೇನಾ?
ಹಾಂ.
ನಮ್ಮೂರ್ದ ಖುಷಿ, ನಮ್ಮೂರ್ದ ಗಮ್ಮತ್ತು, ನಮ್ಮ ಊರ್ದ ಕಂಡೋಡು ಎಂಚ ಬೆನ್ಪೆರು, ನಮ್ಮ ಊರ್ದ ಕಂಡೋಡು ಬೆನ್ನಾಗ ವಾವಾ ಪದ ಬನ್ಪೆರು, ಎಂಚೆಂಚ ಖುಷಿ ಆಪುಂಡು ಒಂದು ಪಂಡದು ದುಂಬುದ ಕಾಲದ ಒಂಜಿ ಆತ್ ನೆನಪುನು ಮಲ್ತೊಂಡೇರು. ಐತ್ ಬೊಕ್ಕ ಇತ್ತೆದ ಕಾಲದಕುಲು ಮಾತ ಸೇರೊಂದು ಎಂಕ್ಲು ಪೇಟೆಡಿ ಪುನು ಎಂಕ್ಲೆ ದಾಲ ಗೊತ್ತುಜಿ ಇಂಚ ನೇಜಿಗೆ ಇಂಚ ನಡ್ಪುನಾಗೆ ಅಂದ್ ಪಂಡದು ತುಲೆ ಮಾತೆಲ್ಲ ಸೇರೊಂದೇರು. ಒಟ್ಟು ಸೇರೊಂದು ದಾದ ಮಲ್ತೊಂದುಲ್ಲೇರು ಪಂಡ ಪೂರ ನೇಜಿ ನಡೊಂದುಲ್ಲೇರು. ಐಟ್ ವಾವಾ ಸಂಘಟನೆ ಮಾತೆರ್ಲ ಬಾರಿ ಖುಷಿ ಟುಲ್ಲೇರು. ಐತ ಒಟ್ಟು ಒಂಚೂರು ಕಲ್ತೊಂದುಲ್ಲ ಅಂದ್ ಬಂದ್ಬಂಚಿತ್ತ ಖುಷಿಟ್ ಕೆಲವು ದಾಕ್ಲಿತ್ತೇರ್ನಂಡ ಅಯ್ಯೋ ಎಂಕ್ಲ ಪತ್ತು ವರ್ಷ ಅಂಡ್ ಎಂಕ್ಲ ಕಂಡವ ಜಪ್ಪ ಅಂದ ಐತ ಕೂಡ ಜಪ್ಪಡೇರು ಎಂಕ್ಲೆ ಕೊಂಚ ಆತ ನೆನಪು ಮಲ್ಪರಾಂಡ್ ಬೊಕ್ಕೊರ್ತಿ ಬನ್ಪೇರು ಎಂಕ್ಲೆನ ವಿಡಿಯೋ ತೂದು ನನೇನ ಜೋಕುಲು ಮಿನಿ ಒಲಾನ್ಲ ನಟ್ರೆ ಇಂಟ್ರೆಸ್ಟ್ ಇತ್ತು ಅಕಲಾನ್ಲ ನಟಂದು ಬೊಕ್ಕೊಂಜಿ ಬೊಕ್ಕೊರ್ತಿ ಅನ್ಪೇರು. ಅಪ್ಪ ಇತ್ತೆದ ಅಕ್ಲು ಏರ್ ಬರ್ಪೇರು ಅಕ್ಲು ಪೂರ ತೋಟೋದು ಇತ್ತೇರು ಅಂದ್ ಅನ್ಪೇರು. ಅಂಚರ್ದಾದ್ ಮುಕ್ಲ ಮಾತೇರ್ನ ಪಾತೆರಣಿಗೆಂಡ ಐತೊಟ್ಟುಗು ಅಕಲ್ದಾದ ಬನ್ಪೇರು ಅಂದ್ ಬಂಡ ಈ ಕಂ ಈ ಒಂಜಿ ಕಂಡ ಅಂದ್ ಬಂದ್ ಬೋಡು ಐತೊಟ್ಟುಗು ನೇಜಿ ಬಾರ್ ಎಂಕ್ಲೆ ಗಾರಿ ದಯಂದ ಬಂಡ ಬಂಜಿ ದಿಂಜೋಡುಂದಾಂಡ ಅರಿ ಬೋಡು. ಐಟ್ ಮಲ್ಲ styled boiled rice white rice ಅಂತ ಪನ್ಪುನತ್ ಐಕ್ ಉರ್ಪೆಲ್ ಬೊಕ್ಕ ಬೊಳಂತಿ ಅನ್ಲ ಪನ್ಪೇರು. ಐವು ಎಂಚ ಆಪುಂಡು ಆರು ಎಂಚ ಮಲ್ಪುಂಡು ಐತ ಮಾತೆತ ಬಗ್ಗೆ ಮಾಹಿತಿ ಕೊರಿಯರು. ಒಂದು ವಿಶೇಷವಾಯಿನ ಚಿತ್ತ ಸ್ಟೋರಿ ನಮ್ಮ ಊರ್ದ ನಮ್ಮ ಕಂಡಡು ನಮ ಉಂತುದು ಮಲ್ಪುನ ಚಿತ್ನ ಒಂಜಿ ವರದಿ ಎಂಕ್ಲೆ ಬಾರಿ ಖುಷಿತ ವರದಿ, ನಮ್ಮ ಮಣ್ಣದ ವರದಿ ಎಂಕ್ಲೆ ಮಲ್ತೊಂದುಲ ಮಣ್ಣ ಚಿತ್ತ ಖುಷಿ ಎಂಕ್ಲೆ ಗುಂಡು. ಎಂಕಲ್ ನೊಟ್ಟುಗು ಪಂಚೇಶ್ ಕೆ charmadi damodardondole Suddi News Shishila.